ಎಲ್ಲ ಕೆಲವು ಸಂಘಟನೆಯರು ಸೇರಿ ಅವರಿಗೆ ಕೆಲವು ವರ್ಷಗಳಿಂದ ಮನೆಗಳು ಸಹ, ಸೈಟ್ಗಳು ಸಹ, ನಿವೇಶನಗಳು ಸಹ ಮಂಜೂರಾತಿ ಆಗಿರುವುದಿಲ್ಲ 20 ವರ್ಷಗಳಾದರೆ. ನಮ್ಮ ತಾಲೂಕು ಶಾಸಕರನ್ನು ಕೇಳದೆ ಮತ್ತಾರನ್ನು ನಾವು ಕೇಳಬೇಕಂತೇಳಿ ಶಾಸಕರಿಗೆ ನಮಗೆ ಮಾತಿನ ಚಕಮಕಿ ನಡೆಯಿತು. ನಡೆಯುವ ಸಂದರ್ಭದಲ್ಲಿ ಅವರು ಏನು ಆಶ್ವಾಸನೆ ಕೊಟ್ಟಪ್ಪ ಅಂದರೆ, ನಮಗೆ ಇಲ್ಲ, ನಿಜವಾದ ಫಲಾನುಭವಿಗಳ ಪಟ್ಟಿಯನ್ನು ಸಂಘಟನೆ ಮಾಡಿ ಕೊಡಿ ಅಂತ ಹೇಳಿದರು. ಆದರೆ ನಾವು ಅದಕ್ಕೆ ಪಟ್ಟಿ ಅಂತ ಹೇಳಿದಾಗ, ಇಲ್ಲ, ನೀವೇ ಪಟ್ಟಿ ಬಡಿ ಸಿದ್ಧ ಮಾಡಿ ಕೊಡಿ, ನಾವು ನಿಜವಾದ ಫಲಾನುಭವಿಗಳಿಗೆ ದೊರೆಯುವಂತೆ ಮಾಡೋಣ ಅಂತೇಳಿ ಮಾತು ಕೊಟ್ಟಿದ್ರು. ಅದರಂತೆ ನಾವು ನಿಜವಾದ ಕಡುಬಡವರು, ದಲಿತರು ಮತ್ತು ದೇವದಾಸರು, ಅಂಗವಿಕಲರು, ಫುಟ್ಪಾತ್ ವ್ಯಾಪಾರ ಮಾಡೋರು, ಎಲ್ಲ ಕಡುಬಡವರಿಗೆ ನಾವು ಪಟ್ಟಿ ರೆಡಿ ಮಾಡಿ ಸಿದ್ಧ ಮಾಡಿ ಪಟ್ಟಣ ಪಂಚಾಯತಿಗೆ ಕೊಡು ಅಂತ ಹೇಳಿದರು. ಪಟ್ಟಣ ಪಂಚಾಯತಿಗೆ ನಾವು ಕೊಟ್ಟಿದ್ದೀವಿ ಮನವಿ ಪತ್ರ. ಕೊಟ್ಟಾಗ ನಿಮ್ಮ ಪಟ್ಟಿಯನ್ನು ಪರಿಗಣಿಸಿ ನೀವು ಕೊಟ್ಟಿರ್ತಕ್ಕಂಥ ಪಟ್ಟಿಯಲ್ಲಿ ನಿಜಾಂಶ ಇದೆ, ಅವರಿಗೆ ನಾವು ನಿವೇಶನ ದೊರೆಯುವಂತೆ ಮಾಡೋಣ ರಾಘವೇಂದ್ರ, ಸಭೆಯಲ್ಲಿ ನಿಮ್ಮನ್ನು ಕರಿತೀವಿ, ಕರೆದು ನಿರ್ಣಯ ತಾಂತೀವಿ, ನಿಜವಾದ ಫಲಾನುಭವಿಗಳಿದ್ದರೆ ಅವರಿಗೆ ಮಾಡೋಣ, ಏನಾದರೂ ಅಕಸ್ಮಾತ್ ವ್ಯತ್ಯಾಸ ಇದ್ದರೆ ಸರಿಪಡಿಸೋ ವ್ಯವಸ್ಥೆ ಮಾಡೋಣ ಅಂತ ಹೇಳಿದರು, ಮಾತು ಕೊಟ್ಟಿದ್ರು. ಈಗಿನ ಶಾಸಕರು ಆ ಪಟ್ಟಿಯನ್ನು ತಿರುಚಿ 2/2/2024ರಂದು ಫಲಾನುಭವಿಗಳ ಪಟ್ಟಿ ರೆಡಿ ಮಾಡಿ ಸಿದ್ಧಪಡಿಸಿ ಆ ಪಟ್ಟಿಗೆ ಸಹಿ ಮಾಡಿರ್ತಾರೆ. ಏಕಾಏಕಿ ಆ ಪಟ್ಟಿಗೆ ಸಹಿ ಮಾಡಿರ್ತಾರೆ. ಆ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಕಂಡು ಬಂದಿರುತ್ತದೆ. ಆ ಪಟ್ಟಿಯಲ್ಲಿ ಲೋಪದೋಷಗಳನ್ನು ಕಂಡು ಬರುತ್ತದೆ. ನಾವು ಪಟ್ಟಣ ಪಂಚಾಯತಿ ಗಮನಕ್ಕೆ ತಂದಾಗ, ನೋಡ್ರಿ, ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರುತ್ತದೆ, ಆ ಪಟ್ಟಿಯನ್ನು ರದ್ದುಪಡಿಸಿ ಮತ್ತು ಮರು ಆಯ್ಕೆ ಮಾಡಿ ಅಂತ ನಾವು ಗಮನಕ್ಕೆ ತಂದಾಗ ಯಾವುದೇ ಪ್ರಯೋಜನವಾಗಿಲ್ಲ. ಇದೇ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಗಮನಕ್ಕೆ ತಂದಾಗ ಯಾವುದೇ ಪ್ರಯೋಜನವಾಗಿಲ್ಲ. ಕಣ್ಣೊರೆಸುವ ತಂತ್ರವನ್ನು ಮಾಡಿದ್ರು. ಏನಪ್ಪ ಅವರು ಪಟ್ಟಿ ಕೊಟ್ಟಾರಂತೆ, ನಮಗೆ ಹೇಳೇ ಇಲ್ಲ ನೀವು ಅಂತೇಳಿ ಅಧಿಕಾರಿಗಳನ್ನ ಚಲಾಯಿಸಿದ್ರು. ಅವರು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಕೇಸ್ ವರ್ಕರ್ನ ಚಲಾಯಿಸಿದರು. ಆದರೆ ಇದು ಕಣ್ಣೊರೆಸುವ ತಂತ್ರ. ಕಣ್ಣೊರೆಸುವ ತಂತ್ರಕ್ಕೆ ನಾವು ಸಂಘಟನೆಯರು ಮಣಿಯುವುದಿಲ್ಲ. ಈಗ ಇತ್ತೀಚಿನ 2/2/2024ರ ಪಟ್ಟಿಯನ್ನು ತೆಗೆದುಕೊಂಡು ನಾವು ಹೈಕೋರ್ಟ್ ಮೊರೆ ಹೋಗಿದ್ದೇವೆ. ಆ ಹೈಕೋರ್ಟ್ ಮೊರೆ ಹೋದಾಗ ನಮ್ಮ ಸಂಘಟನೆ ಮತ್ತು ನಮ್ಮ ನೇತೃತ್ವದಲ್ಲಿ ಹೈಕೋರ್ಟ್ ಮೊರೆ ಹೋದಾಗ ಅದು ಸ್ಟೇ ಆಯಿತು.
ಸ್ಟೇ ಆದ ತಕ್ಷಣವೇ ನಾವು ಏನು ಮಾಡಿದ್ವಿ, ಈಗ ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡಿದ್ವಿ. ನಮ್ಮ ಜಿಲ್ಲಾ ಲೀಡ್ರು, ರಾಜ್ಯ ಲೀಡ್ರು ಒಪ್ಪಿಗೆ ಮೇರೆಗೆ ಈ 9ನೇ ತಾರೀಕಿಗೆ ಎಲೆಕ್ಷನ್ ಆದ ನಂತರ ಪ್ರೆಸ್ ಮೀಟ್ ಮಾಡೋಂಥ ನಮಗೆ ಜಿಲ್ಲಾ ಲೀಡ್ರು, ರಾಜ್ಯ ಲೀಡ್ರು ಕರೆ ಕೊಟ್ಟಾಗ ನಾವು ಪ್ರೆಸ್ ಮೀಟ್ ಮಾಡುವ ಸಂದರ್ಭ ಬಂತು. ಆದರೆ ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ತಡೆಯಾಜ್ಞೆ ನೀಡಿದ ಸಂದರ್ಭ ನೀಡಿದಂತೆ ಯಾವುದೇ ಒಂದು ರೀತಿಲಿ ಆ ಹೈಕೋರ್ಟು ತಡೆಯಾಜ್ಞೆ ನೀಡಿದಂತೆ ಯಾವುದೇ ಒಂದು ರೀತಿ ಪ್ರಕ್ರಿಯೆ ನಡೀಬಾರದು, ಪಟ್ಟ ಅಲ್ಲಿಗೆ ರದ್ದುಪಡಿಸಬೇಕು, ಮತ್ತು ಮರು ಪಟ್ಟಿಯನ್ನು ಸೇರ್ಪಡೆ ಮಾಡಬೇಕು. ನಿರ್ಗತಿಕರಿಗೆ, ಕಡುಬಡವರಿಗೆ, ದೇವದಾಸರಿಗೆ, ಅಂಗವಿಕಲರಿಗೆ, ಇವರಿಗೆಲ್ಲ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗದವರಿಗೆ, ಅತ್ಯಂತ ಕಡುಬಡವರಿಗೆ ಪಟ್ಟಿಯನ್ನು ಸಿದ್ಧಪಡಿಸಬೇಕು ಪಟ್ಟಣ ಪಂಚಾಯತಿ ಮೂಲಕ. ಈ ಸಿದ್ಧಪಡಿಸಿದ ಪಟ್ಟಿಯನ್ನು ಮತ್ತೆ ಸಾರ್ವಜನಿಕರಿಗೆ ತಿಳಿಸಬೇಕು, ಸಾರ್ವಜನಿಕರ ಮೀಟಿಂಗ್ ಕರೆಯಬೇಕು. ಯಾವ ರೀತಿ ಅಂದರೆ ಮೊದಲಿನ 2021-22ನೇ ಸಾಲಿನಲ್ಲಿ ನಮಗೆ ಶಾಸಕರು ಏನು ಮಾತು ಕೊಟ್ಟಿದ್ರು?
ಯಾವ ಶಾಸಕರು ಕೊಟ್ಟಿದ್ರು?
NY Gopalakrishna sir, NY Gopalakrishna sir ಏನು ಮಾತು ಕೊಟ್ಟರು? ಆಗಲಿ ನಿಜವಾದ ಕಡುಬಡವರಿಗೆ ಸಿಗುವಂತೆ ಮಾಡೋಣ, ಮೀಟಿಂಗಿಗೆ ನಾವು ನಿಮ್ಮನ್ನು ಕರಿತೀವಿ ಅಂತ ಹೇಳಿದ್ರು, ಕರೀಲೇ ಇಲ್ಲ. ಆ ಪಟ್ಟಿಯನ್ನು ಯಾವುದೇ ಲೆಕ್ಕಕ್ಕೆ ಪರಿಗಣಿಸದೆ ಈ ರಜೆ ಮುಗಿಯುವವರೆಗೆ ಅವ್ರಿಗೆ ಹೇಳ್ಯಾರೆ, ನೋಟಿಸ್ ಕಳಿಸಿರಿ, ಅದು ಪ್ರಕ್ರಿಯೆ ಕಳಿಸ್ರಿ ಅಂತ. ಅದೇನು 25 ಡೇಸ್, ಮುಂದಿನ ದಿನಗಳು 25 ದಿನದ ಒಳಗೆ ಆ ಪಟ್ಟಿಯನ್ನು ಸಿದ್ಧಪಡಿಸಿ ಕೊಡ್ರಿ ಅಂತ
25 ಡೇಸ್ ಅಂತಿದೆಯಾ?
ಹೌದು, 25 ದಿವಸದ ಒಳಗಡೆ ಈ ಪಟ್ಟಿ ಸಿದ್ಧಪಡಿಸಿ ಕೊಡದೆ ಹೋದಲ್ಲಿ ನಿಮ್ಮ ಸ್ಟೇ ನಿಲ್ಲಾಗುತ್ತೆ.
ಕೊಡದೆ ಹೋದಲ್ಲಿ ಮುಂದೆ ಪ್ರಕ್ರಿಯೆ ಅದೇನು ಕಾನೂನಾತ್ಮಕವಾಗಿ
ಮುಂದಿನ ಪ್ರಕ್ರಿಯೆ.
ಕಾನೂನು ಹೋರಾಟ.
ಅದು ಕೋರ್ಟ್ನಾಗ ಇತ್ಯರ್ಥ ಆಗಿದೆ. ರದ್ದುಗೊಳಿಸಿ ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಈ ಸಂಘಟನೆ ಮೂಲಕ ಕೇಳಿಕೊಳ್ಳುತ್ತೇವೆ. ಈ ಮರುಪಟ್ಟಿಯನ್ನು ರೆಡಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ.
ಅಲ್ಲ, ಈಗ ಕೊಟ್ಟಿರೋ ಪಟ್ಟಿಯಲ್ಲಿ ಏನು ಲೋಪಗಳದಾವ ಈಗ?
ಕೊಟ್ಟಿರೋ ಪಟ್ಟಿಯಲ್ಲಿ 60% ಇದು ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ. 60% ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ.
ಎಲ್ಲ ಸವಲತ್ತುಗಳು
ಎಲ್ಲ ಸವಲತ್ತುಗಳು ಹೊಂದಿರುವವರಿಗೆ, ಅಫ್ಟೇರ್ ಮನಿ ಇರೋರಿಗೆ ಕೊಟ್ಟಿರ್ತಾರೆ. ಗಂಡನ ಹೆಸರಲ್ಲಿ ಮನೆ ಇದ್ದರೆ ಹೆಂಡತಿ ಹೆಸರಲ್ಲಿ ಕೊಟ್ಟಿರ್ತಾರೆ, ಹೆಂಡತಿ ಹೆಸರಲ್ಲಿ ಮನೆ ಇದ್ದರೆ ಗಂಡನ ಹೆಸರಲ್ಲಿ ಕೊಟ್ಟಿರ್ತಾರೆ, ಎರಡೆರಡು ಅಫ್ಟೇರ್ ಮನಿ ಇರೋವರಿಗೆ ಕೊಟ್ಟಿರ್ತಾರೆ, ಕಾರ್ ಇರೋವರಿಗೆ ಕೊಟ್ಟಿರ್ತಾರೆ. ಅತ್ಯಂತ ಕಡುಬಡವರಿಗೆ ಕೊಡಬೇಕಾದ, ಲೀಸ್ಟ್ ಮಾಡಬೇಕಾದ ಪಟ್ಟಿಯನ್ನು ಉಳ್ಳವರಿಗೆ ಲೀಸ್ಟ್ ಮಾಡಿರುತ್ತಾರೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಸುಪ್ರೀಂ ಕೋರ್ಟ್, ಇದು ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ನಮಗೆ ತುಂಬ ಸಂಘಟನೆಗೆ ಸಂತೋಷಕರ ವಿಚಾರವಾಗಿದೆ. ಇವತ್ತು ನಾವು ಏನು ಕೋರ್ಟ್ ಮೊರೆ ಹೋಗಿವಲ್ಲ, ನಮ್ಮ ಕೋರ್ಟ್ ನೋಟಿಸ್ ಮಾಡಿದ ಇದರಲ್ಲಿ ಐತಿ. ಇದರಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗೆ, ತಹಸೀಲ್ದಾರಿಗೆ, ಜಿಲ್ಲಾ ಇಗೆ, DCಗೆ ಇವರಿಗೆಲ್ಲ ಮಾಡ್ಯಾರೆ. ಮಾಡಿರೋದಕ್ಕಾಗಿ ನಾವು ಇದನ್ನು ನಾವು ಕೋರ್ಟಿಗೆ, ಕಾನೂನಿಗೆ ಯಾರು ದೊಡ್ಡವರಲ್ಲ, ಕಾನೂನಿಗೆ ನಾವು ದೊಡ್ಡವರಲ್ಲ, ಯಾರು ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಒಂದೇ. ಕಾನೂನನ್ನು ಗಾಳಿಗೆ ತೂರಿದರೆ ನಾವು ಸಹಿಸುವುದಿಲ್ಲ, ನಮ್ಮ ಸಂಘಟನೆ ಸಹಿಸುವುದಿಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತದೆ.
ಅವ್ರ ಸ್ಟೇಯನ್ನು ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸೋ ಸಾಧ್ಯತೆ.
ಅದು ಮೇಲ್ಮನವಿ ಸಲ್ಲಿಸೋದು ಅದು ನೆಕ್ಸ್ಟ್ ಮುಂದಿನ ಸರದಿ. ಅವರು ಏನು ಸಲ್ಲಿಸ್ತಾರೋ ಅದನ್ನು ನೋಡಿ ನಾವು ಮತ್ತೆ ಕಾನೂನು ಮೂಲಕ ಏನು ಸಲ್ಲಿಸ್ಬೇಕೋ ನಮ್ಮ ವಕೀಲರ ಮೂಲಕ ಅದನ್ನು ಹೋರಾಟ ನಾವು ಮಾಡ್ತೀವಿ.
ಹೋರಾಟ ಮಾಡ್ತಾರೆ.
ಕಾನೂನು ಹೋರಾಟ ಖಚಿತ.
ಒಟ್ಟು ಹೋರಾಟ ಖಚಿತ.
ಈಗಿನ ಶಾಸಕರಿಗೆ ಇಷ್ಟೆಲ್ಲ ವಿಷಯಗಳು ಗೊತ್ತಿದ್ದು, ಗಮನದಲ್ಲಿದ್ದು ಈ ಒಂದು ತಯಾರು ಮಾಡಿದ ಪಟ್ಟಿಗೆ ಸಹಿ ಹಾಕಿದಾರ?
ಅವರು ಗಮನಕ್ಕೆ ಬಂದತ್ತಿಲ್ಲ, ನಮಗೆ ಗೊತ್ತಿಲ್ಲ. ಅವ್ರಿಗೆ ಗಮನಕ್ಕೆ ನಾವು ಮನವಿ ಪತ್ರ ಕೊಟ್ಟಿರೋದು, ನಾವು ಸ್ಟ್ರೈಕ್ ಮಾಡಿರೋದು, ಮಾಧ್ಯಮ ಮಿತ್ರರಿಗೆಲ್ಲ ಹೇಳಿರೋದು, ಮಾಧ್ಯಮದವರಿಗೆಲ್ಲ ಬಂದಿರೋದು, ಕಡುಬಡವರಿಗೆ ನಿರ್ಗತಿಕರಿಗೆ ಬಂದಿರೋದು ಎಲ್ಲ ಪೇಪರ್ಗಳಿಗೆ ಬಂದವ. ಇಡೀ ಪಟ್ಟಣ ಪಂಚಾಯತಿಗೆ ನಾವು ಮನವಿ ಪತ್ರ ಕೊಟ್ಟಿವಿ, ನಿರ್ಗತಿಕರಿಗೆ ಕಡುಬಡವರಿಗೆ ಎಲ್ಲರಿಗೂ ಕೊಡ್ಬೇಕಂತ. ಈ ಮಾಧ್ಯಮ ಮಿತ್ರರಿಗೆಲ್ಲ ಮಧ್ಯೆ ಎಲ್ಲ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಬಂದಿದೆ. ಆದರೆ ಅವ್ರಿಗೆ ಗಮನಕ್ಕೆ ಬಂದತ್ತಿಲ್ಲ, ನಮಗೆ ಗೊತ್ತಿಲ್ಲ. ಆದರೆ ನಾವು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ ಗಮನಕ್ಕೆ ತಂದಿನಿ, ವಾಟ್ಸಪ್ಗೆ ಹಾಕಿನಿ, ಪೇಪರಿಗೆ ಬಂದಿರೋದೆಲ್ಲ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ ವಾಟ್ಸಪ್ಗೆ ಹಾಕಿನಿ. ಇಲ್ಲ ರಾಘವೇಂದ್ರ ನೋಡೋಣ ಮಾತಾಡೋಣ ಅಂತಂದು ಹೇಳಂದ್ರು. ತಿಂಗ್ಳುಗಟ್ಟಲೆ ಕಳೆದ್ರು ಸಹ ಅವ್ರು ಯಾವುದೇ ನಮಗೆ ಒಂದು ಫೋನ್ ಮೂಲಕ ಆಗಲಿ ನಮ್ಮನ್ನು ಕರೆದು ಮಾತಾಡೋದಾಗಲಿ ಮಾಡ್ಲದಕ್ಕಾಗಿ ನಾವು ಕೋರ್ಟ್ ಮೊರೆ ಹೋಗಿರೋದಂತೂ ನಿಜ.
ನಿಮ್ಮ ಉದ್ದೇಶ ಕಡು ಬಡವರಿಗೆ ಮೂಲಭೂತ ಸೌಕರ್ಯಗಳು ಸಿಗಬೇಕು,
ಕಡು ಬಡವರಿಗೆ ದೊರೀಬೇಕನ್ನೋದೇ ನಮ್ಮ ಉದ್ದೇಶ. ಮೂಲಭೂತ ಸೌಕರ್ಯಗಳನ್ನು ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ.
ವಸತಿ ಮತ್ತು ಖಾಲಿ ನಿವೇಶನ.
ಹೌದೌದೌದು. ಆ ಮೊರೆ ಹೋದಾಗ ತಡೆ ನೀಡಿದೆ. ಆ ತಡೆ ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಇವಾಗಿನ ಪಟ್ಟಿ ಪರಿಗಣಿಸಬಾರದು ಅಂತೇಳಿ ನಾವು ಈ ಮಾಧ್ಯಮ ಮೂಲಕ ಕೇಳಿಕೊಳ್ಳುತ್ತೇವೆ.
ಈಗ ಒಂದು ವೇಳೆ ನೀವು ಆ ಪಟ್ಟಿ ಪರಿಷ್ಕೃತ ಮಾಡಿ ಅರ್ಹರಿಗೆ ಕೊಟ್ರೆ ರಿಟ್ ವಾಪಸ್ ತಗೊಂತೀರಾ?
ಓಕೆ ಓಕೆ, ಕಡು ಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ, ನಿರ್ಗತಿಕರಿಗೆ ಕಡು ಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ.
ಅಧ್ಯಕ್ಷ, ಇನ್ನೂ ಒಂದು ವಿಚಾರ
ಸರ್ಕಾರದ ಸೌಲಭ್ಯಗಳು ನಿಜವಾದಂಥ ಫಲಾನುಭವಿ,
ನಿಜವಾದ ಸರ್ಕಾರದ ಸೌಲಭ್ಯಗಳು
ನಿಜವಾದಂಥ ಕಡು ಬಡವರಿಗೆ ಸಿಗಬೇಕು.
ದೊರಕಿರುವಂಥ ಸರ್ಕಾರದ ಸೌಲಭ್ಯಗಳು ಸಿಕ್ಕಿರುವಂಥವರಿಗೆ ಸಿಗಬಾರದು. ಸರ್ಕಾರದ ಸೌಲಭ್ಯಗಳಂದ್ರೆ ಏನು? ಒಂದು ಸಲ ಸೌಲಭ್ಯ ತಗೊಂಡನಂದ್ರೆ ಮತ್ತೆ ಅವನಿಗೆ ಮರು ಸೌಲಭ್ಯ ಕೊಡಬಾರದು. ನಿವೇಶನ ಮತ್ತೆ ಅವನಿಗೆ ಕೊಟ್ಕಂತ ಹೋದರೆ ಕಡು ಬಡವರಿಗೆ ಅನ್ಯಾಯ ಆಗುತ್ತದೆ.
ಅಧ್ಯಕ್ಷ, ಇಲ್ಲಿ ಈ ಒಂದು ಪಟ್ಟಿ ಲೋಪದೋಷದಲ್ಲಿ ಎಲ್ಲ ಜನಾಂಗದವರಿಗೆ ಸರಿಸಮನಾಗಿ ಬಂದಿದೆ ಅನ್ನೋದನ್ನೇನು ಮನವರಿಕೆ ಆಗಿದೆ?
ಎಲ್ಲ ಜನಾಂಗದವರಿಗೆ ಸರಿ ಸಮಾನವಾಗಿ ಬಂದಿಲ್ಲ.
ಹಾಂ
ಅಲ್ಪಸಂಖ್ಯಾತರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಪಟ್ಟಿಯಲ್ಲಿ ಕಂಡು ಬರುತ್ತದೆ.
ಹಾಂ ಹಾಂ.
ನೀವು ಬೇರೆ ಏನಾದ್ರು ಪಟ್ಟಿ ಮಾಡಿ ರಾಘವೇಂದ್ರ, ನಿಮ್ದು ಏನಾದ್ರು ಪಟ್ಟಿ ಇದೆಯಾ?
ಪಟ್ಟಿ ಕೋರ್ಟಿಗೆ ಸಲ್ಲಿಸಿ ನಮ್ಮ ಪಟ್ಟಿ.
ಸೊ ಇದರಲ್ಲಿ
ಅಲ್ಲ, ಇಂಥವ್ರಿಗೆ ಕೊಡ್ಬೇಕಂತ ಏನಾದ್ರು ಏನಾದ್ರೂ ಬೇಡಿಕೆ ಇದೆಯಾ?
ಏನಿಲ್ಲ, ಅವರೇ ಪಂಚಾಯತಿಯರ ರೆಡಿ ಮಾಡಿದ್ರೆ ಸಾಕು, ನಾವೇ ರೆಡಿ ಮಾಡ್ಬೇಕಂತೇನಿಲ್ಲ. ಪಟ್ಟಣ ಪಂಚಾಯತಿ ಅಧಿಕಾರಿ ಮತ್ತು ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಕಡು ಬಡವರಿಗೆ ಆಯ್ಕೆ ಮಾಡಿದ್ರೆ ಆಯ್ತು. ನಮ್ದೇನಿದ್ರಾಗ ಇಲ್ಲ, ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ. ನಾವೇ ಪಟ್ಟಿ ರೆಡಿ ಮಾಡಿ ಕೊಡ್ಬೇಕಂತಲ್ಲ, ಅವಾಗ ಶಾಸಕರು ಹೇಳಿದಕ್ಕಾಗಿ ನಾವೇ ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದೀವಿ.
ಅದೇ.
ನಮ್ಮ ಪಟ್ಟಿಗೆ ಪರಿಗಣಿಸ್ಬೇಕಂತೇನಿಲ್ಲ, ಅದು ಪರಿಗಣಿಸಿದ್ರೆ ಕಡು ಬಡವರು ಇಲ್ಲದಲ್ಲೇ ನಾವು ಬೇರೆಯವರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ, ಇದ್ದಂಥವ್ರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ ಅದನ್ನ ತೆಗೆದಾಕ್ರಂತ ಹೇಳಿದ್ವಿ ನಾವು ಆಗಲೇ. ಇವಾಗ ಪಟ್ಟಣ ಪಂಚಾಯತಿ ರೆಡಿ ಮಾಡಿ ಕಡು ಬಡವರನ್ನ ಆಯ್ಕೆ ಮಾಡಿದ್ರೆ ನಮ್ಮ ಅಭ್ಯಂತರ ಏನಿಲ್ಲ, ಒಟ್ಟು ಕಡು ಬಡವರಿಗೆ ಸಿಗ್ಬೇಕನ್ನೋದೇ ನಮ್ಮ ಉದ್ದೇಶ.
ಅಧ್ಯಕ್ಷ, ಈಗ ಇದರಲ್ಲಿ ಬಡವರು ಈಗ ಸರ್ಕಾರದ ಆದೇಶ ಪ್ರಕಾರ ಎಂತರಿಗೆ ಕೊಡ್ಬೇಕಂತ ಬಂದಿದೆ ಈ ಮನೆ?
ಅಂಗವಿಕಲರಿಗೆ, ವಿಧವೆಯರಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಏಡ್ಸ್ ಕಾಯಿಲೆ ಇರುವವರಿಗೆ, ಇವರಿಗೆಲ್ಲ ಕೊಡ್ಬೇಕಂತೇಳಿ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಈ ನೀವು ಪರಿಕರ್ಷಣ ಇದು ಏನು
ನಿರಾಶ್ರಿತರಿಗೆ
ನಿರಾಶ್ರಿತರಿಗೆ
ಪಟ್ಟಿ ನೋಡಿದ್ರಲ್ಲ, ಆ ಪಟ್ಟಿ ಒಳಗೆ ಆ ಒಂದು ಸಂಬಂಧಪಟ್ಟಂಥ ಫಲಾನುಭವಿಗಳ ಐದಾರೋ ಇಲ್ಲ?
ಅಲ್ಲ, 0.25% ಇದ್ದಾರೆ, 0.25% ಅಲ್ಪ ಮಟ್ಟದಲ್ಲೇ ಇದ್ದಾರೆ.
ಅಲ್ಪ ಮಟ್ಟದಲ್ಲಿ
ಇನ್ನು ಉಳಿದಿರ್ತಕ್ಕಂಥದ್ದೆಲ್ಲ
ಇನ್ನು ಉಳಿದಿರ್ತಕ್ಕಂಥವ್ರು ಉಳ್ಳವರೇ, ಇನ್ನು ಉಳಿದಿರ್ತಕ್ಕಂಥವ್ರು ಉಳ್ಳವರೇ,
ಕೈ ಇಡಂಗಿ ಕೆಳಗೆ.
ಹಂಗೆ
ಇನ್ನು ಉಳಿದಿರ್ತಕ್ಕಂಥವ್ರು ಉಳ್ಳವರೇ.
ನಿಮ್ಮ ಹೋರಾಟ ಯಾವ ರೀತಿ ಮುಂದೆ?
ಇದು ನಿಜವಾದ ಫಲಾನುಭವಿಗಳಿಗೆ ಸಿಗತಕ್ಕನ ಹೋರಾಟ ನಮ್ಮದು, ಕಾನೂನಾತ್ಮಕವಾದ ಹೋರಾಟ.
ಕಾನೂನಾತ್ಮಕ.
ಈ ಕೋರ್ಟ್ ತಡೆಯಾಜ್ಞೆ ನೀಡಿರೋದರಿಂದ ಕಾನೂನಾತ್ಮಕ
ಕೋರ್ಟ್ ತಡೆಯಾಜ್ಞೆ ನೀಡೈತೆ, ಕಾನೂನಾತ್ಮಕವಾಗಿ ಹೋರಾಟ.
ಕೋರ್ಟ್
ಕೋರ್ಟ್ ಏನು ಇತ್ಯರ್ಥ ಆಗೋವರೆಗೆ ಆ ಪಟ್ಟಿಗೆ ಯಾರಿಗೆ ಪಟ್ಟ ಕೊಡಬಾರದು ಅನ್ನೋದೇ ನಮ್ಮ ಉದ್ದೇಶ.
ಆದ್ರೆ ಈಗ ಕೋರ್ಟ್
ನಿಜವಾದಂಥ
ನಿಜವಾದ
ಆಜ್ಞೆ ಎಷ್ಟು
ಫಲಾನುಭವಿಗಳಿಗೆ
ಫಲಾನುಭವಿ ಕೊಡಬೇಕು.
ದಿನದವರೆಗೂ ಈ ಒಂದು ನಿಮ್ಮ ಒಂದು ಕೋರ್ಟ್ ತಡಾಜ್ಞೆ ಕೊಟ್ಟಿದೆ?
ಶ್ರಮ.
ಕೋರ್ಟ್ ತಡೆಯಾಜ್ಞೆ ಕೊಟ್ಟದಂದ್ರೆ ಈ ಪ್ರಕ್ರಿಯೆ ವೆಕೇಶನ್ ಆಗೋವರೆಗೆ ಅವರಿಗೆಲ್ಲ ನೋಟಿಸ್ ಮಾಡಿದೆ, ಏಳು ಜನಕ್ಕೆ ನೋಟಿಸ್ ಮಾಡಿದೆ.
ಯಾರ್ಯಾರಿಗೆ ಮಾಡ್ಬೇಕು ನೋಟಿಸ್?
ಅವರೆಲ್ಲ ನೋಟಿಸ್ ಮಾಡಿ.